ದೊಡ್ಡ ದೊಡ್ಡ ಕಂಪನಿಗಳಲ್ಲಿ, ಎಂ ಎನ್ ಸಿಗಳಲ್ಲಿ ಕೆಲಸ ಮಾಡೋರು ಹೇಗೆ ಅಷ್ಟು ದೊಡ್ಡ ಕಂಪನಿಯಲ್ಲಿ ಕೆಲಸ ತಗೊಂಡಿರ್ತಾರೆ? ಅಂತ ಕಂಪ್ನಿಗಳಲ್ಲಿ ಹೇಗೆ ಇರಬೇಕು, ಅಲ್ಲಿ ಕೆಲಸ ಮಾಡೋಕೆ ಏನೇನೆಲ್ಲ ತಿಳ್ಕೊಂಡಿರ್ಬೇಕು, ಇದೆಲ್ಲ ಅವ್ರಿಗೆ ಬಹಳ ಚೆನ್ನಾಗಿ ಗೊತ್ತಿರುತ್ತೆ. ಹಾಗಾದ್ರೆ ಅಂತ ಕಂಪ್ನಿಗಳಲ್ಲಿ ಕೆಲಸ ತಗೊಳ್ಳೋಕೆ ನಾವು ಇಂಗ್ಲಿಷ್ ಮೀಡಿಯಂ ಸ್ಕೂಲ್ಗಳಲ್ಲೇ ಓದಿ ಬಂದಿರ್ಬೇಕಾ? ಇಂತಹ ಕಂಪ್ನಿಗಳಲ್ಲಿ ಅವ್ರಿಗೆ ಗೊತ್ತಿರಬೇಕಿರೋ ಎಲ್ಲಾ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ಗಳನ್ನ ನಾವು ಕಾರ್ಪೊರೇಟ್ ಎಟಿಕೆಟ್ ಅಂತ ಕರಿತೀವಿ. ಇದರಲ್ಲಿ ಮೀಟಿಂಗ್ಸ್ ಅಲ್ಲಿ ಹೇಗೆ ನಡ್ಕೋಬೇಕು, ಇಮೇಲ್ಗಳನ್ನ ಹೇಗೆ ಬರಿಬೇಕು, ನಿಮ್ಗೆ ಬರೋ ಪ್ರೊಫೆಷನಲ್ ಮೆಸೇಜ್ಗಳಿಗೆ ಹೇಗೆ ಆನ್ಸರ್ ಮಾಡಬೇಕು, ಇದೆಲ್ಲವೂ ಇರುತ್ತೆ. ನಾವು ಕೂಡ ಇವುಗಳನ್ನ ಕಲಿತು ಅಂತಹ ಕಂಪ್ನಿಗಳಲ್ಲಿ ಈಗ ಕೆಲಸ ತಗೋಬಹುದು. ಇವುಗಳನ್ನ ನೀವು ಕೇವಲ ಎರಡು ವಾರದ ಕೋರ್ಸ್ನಲ್ಲೇ ಕಲಿಬಹುದು. ನೀವು ಆನ್ಲೈನ್ ಅಥವಾ ಆಫ್ಲೈನ್ ಕ್ಲಾಸ್ಗಳನ್ನ ನಿಮ್ಮ ಬಿಡುವಿನ ವೇಳೆಯಲ್ಲೇ ಅಟೆಂಡ್ ಮಾಡಬಹುದು. ಯಾವುದೇ ಡೌಟ್ ಇದ್ರೂ ಮೆಂಟರ್ಸ್ ಜೊತೆಗೆ ಡಿಸ್ಕಸ್ ಮಾಡಬಹುದು. ಕ್ಲಾಸ್ ಆದ ಸೇಮ್ ಡೇ ನಿಮಗೆ ಸ್ಟಡಿ ನೋಟ್ಸ್ ಅನ್ನ ಪ್ರೊವೈಡ್ ಮಾಡ್ತೀವಿ. ಇದರ ಜೊತೆಗೆ ನಿಮಗೆ ಕಾರ್ಪೊರೇಟ್ ಎಟಿಕೆಟ್ನ ಸರ್ಟಿಫಿಕೇಟ್ ಕೂಡ ಸಿಗುತ್ತೆ. ನೀವು ಕನ್ನಡ ಮೀಡಿಯಂ ಇಂದ ಬಂದಿದ್ದು ಕೆಲಸ ಹುಡುಕ್ತಿದ್ರೆ ಅಥವಾ ಈಗಾಗಲೇ ವರ್ಕ್ ಮಾಡ್ತಿದ್ದು ಇಂಗ್ಲಿಷ್ ಕಲಿಬೇಕು ಅಂತಿದ್ರೆ, ಕಾರ್ಪೊರೇಟ್ ಎಟಿಕೆಟ್ ಬಗ್ಗೆಗೆ ಏನೇ ಪ್ರಶ್ನೆ ಇದ್ರೂ ನಮ್ಮನ್ನ ರೀಚ್ ಮಾಡಿ.